ನಾವೇನು ಅನ್ಕೊಂತೀವೋ ಅದೇ ಆಗೋದು. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನಗೆ ಅನ್ಸುತ್ತೆ ಪರ್ಸ್ನಲಿ. ಯಾಕಂತಂದ್ರೆ I was thinking Shahrukh ಖಾನ್ನ ಮೀಟ್ ಮಾಡೋದಕ್ಕೆ ಅದೊಂದೇ ದಾರಿ. ನಾನು ಯಾವಾಗಲೂ ಇದನ್ನೇ ಹೇಳ್ತೀನಿ, ಸ್ಟ್ರಾಂಗಾಗಿ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡ್ರೆ ಅದು ಆಗೇ ಆಗುತ್ತೆ.
Hmm
We should be just you know ಸ್ಟ್ರಾಂಗಾಗಿ think ಮಾಡಿ ನಮ್ಮ ಕೆಲಸ ಏನಿದೆಯೋ ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡ್ತಿರ್ಬೇಕು. ಬೇರೆಯವ್ರಿಗೆ ಅಥವಾ ಸೊಸೈಟಿಗೆ, ಸಮಾಜಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಏನು ಒಳ್ಳೇದು ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಅಂತ. ಅಫ್ಕೋರ್ಸ್ ಬೇರೆ ಬೇರೆ ಇಂಟರ್ವ್ಯೂಸಲ್ಲೂ ನಾನು ಸೆಲೆಬ್ರಿಟಿಗಳು ಹೇಳೋದು ನೋಡಿದ್ದೀನಿ. ನಾನು ಏನು ನೇಲ್ ಪಾಲಿಷ್ ಹಾಕ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಹೇರ್ ಸ್ಟೈಲ್ ಏನು ಮಾಡ್ಕೊಂಡಿದ್ದೀನಿ, ಯಾವುದು ನೆನಪಿರಲ್ಲ. How you make a person feel, ಅದನ್ನು ಅವ್ರು ಕೊನೆಯವರೆಗೂ ನೆನ್ಪಿಟ್ಕೊಂಡಿರ್ತಾರೆ.
correct.
ನೀವೇನು ಎಕ್ಸ್ಪೀರಿಯನ್ಸ್ ಕೊಡ್ತೀರಾ ಅವ್ರಿಗೆ.
ಓಕೆ, ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಶಾರುಖ್ ಖಾನ್ ಅವ್ರನ್ನ ನೀವು ಮೀಟ್ ಮಾಡ್ತೀರಾ and you dance with him. ಆ ಮೊಮೆಂಟ್ ಹೆಂಗಿತ್ತು? ಲೈಕ್ ನೀವೆಲ್ಲೋ ಹೇಳಿರೋದು ಕೇಳಿದ್ದೀನಿ, I wanted like ಅದು ವಿಶ್ ಮಾಡಿದ್ದೆ, ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ, I want this to happen ಅಂತ. So how was it?
Actually ನನಗನ್ಸುತ್ತೆ ನನ್ನ ಲೈಫಲ್ಲಿ, ಬೇರೆಯವ್ರ ಲೈಫಲ್ಲೂ ಹಾಗೆ ಆಗ್ಬೋದು ಅನ್ಸುತ್ತೆ ನನಗೆ, ಗೊತ್ತಿಲ್ಲ. ನಾವೇನು ಅನ್ಕೊಂತೀವೋ ಅದೇ ಆಗೋದು. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನಗೆ ಅನ್ಸುತ್ತೆ ಪರ್ಸ್ನಲಿ. ಯಾಕೆಂತಂದರೆ ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ಇರ್ತಿತ್ತು ಶಾರುಖ್ ಖಾನ್ನ ಮೀಟ್ ಮಾಡ್ಬೇಕಂತ. I was always thinking, because ನನಗೆ ಮಿಸ್ ಇಂಡಿಯಾ ಆಗಬೇಕು ಅನ್ನೋದು ನನಗೆ ಡ್ರೀಮ್ ಇತ್ತು ಚಿಕ್ಕವಳಿರ್ಬೇಕಾದ್ರೆ. ಯಾಕಂತಂದರೆ I was thinking Shahrukh ಖಾನ್ನ ಮೀಟ್ ಮಾಡೋದಕ್ಕೆ ಅದೊಂದೇ ದಾರಿ.
ಓಕೆ.
Because ನಾನು ಏನು ಇಲ್ಲಿಂದ ಹೋಗ್ಬಿಟ್ಟು ಮೀಟ್ ಮಾಡೋಕ್ಕಾಗಲ್ಲ. ಸೊ ನಾನು ಮಿಸ್ ಇಂಡಿಯಾ ಆಗಿಬಿಟ್ರೆ ಶಾರುಖ್ ಖಾನ್ ಮೀಟ್ ಮಾಡೋದಕ್ಕೆ ಈಸಿ ಅಂತ ನನ್ನ ತಲೇಲಿ ಇದ್ದಿದ್ದು. ಸೊ ಅದಕ್ಕೆ ನಾನು ಮಿಸ್ ಇಂಡಿಯಾ ಆಗ್ಬೇಕು, ಮಿಸ್ ಇಂಡಿಯಾ ಆಗ್ಬೇಕಂತೆಲ್ಲ ತುಂಬ ಪ್ರಯತ್ನ ಪಡ್ತಾ ಇದ್ದೆ. ಬಟ್ ಅಫ್ಕೋರ್ಸ್ ನಾನು ಮಿಸ್ ಇಂಡಿಯಾ ಆಗಿಲ್ಲ, but still I could meet him. ನಾನು ಯಾವಾಗಲೂ ಇದನ್ನೇ ಹೇಳ್ತೀನಿ, ಸ್ಟ್ರಾಂಗಾಗಿ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡ್ರೆ ಅದು ಆಗೇ ಆಗುತ್ತೆ.
Hmm
We should be just you know ಸ್ಟ್ರಾಂಗಾಗಿ think ಮಾಡಿ ನಮ್ಮ ಕೆಲಸ ಏನಿದೆಯೋ ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡ್ತಿರ್ಬೇಕು. ಇವಾಗ ನಾನು ಅಷ್ಟೇ, ಚಿಕ್ಕವಳಿರ್ಬೇಕಾದ್ರೆ ಇತ್ತು ಅಷ್ಟೇ ಆ ಡ್ರೀಮು. ಅದಾದಮೇಲೆ ಮರ್ತೋಗಿತ್ತೇನೋ ಮಧ್ಯದಲ್ಲೆಲ್ಲ, ಆಫ್ಕೋರ್ಸ್ ಮರ್ತೋಗಿರ್ತೀವಿ ನಮ್ಮ ಕೆಲಸ ನಮ್ಮ ಲೈಫ್ ಎಲ್ಲ ಅದರ ಬ್ಯುಸಿಯಲ್ಲಿ. ಬಟ್ ನನ್ಗೆ ಏನೇ ಚಿಕ್ಕ ಕೆಲಸ ಕೊಟ್ರು ಶ್ರದ್ಧೆ ಭಕ್ತಿಯಿಂದ ಏನೇನು ಮಾಡ್ತಿದ್ದೆ ಅದು ದೇವ್ರು ಅಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ತು. So I feel that you know it's always ನಾವು ಏನು ಸ್ಟ್ರಾಂಗಾಗಿ ಅನ್ಕೊತೀವಿ, ಒಳ್ಳೆ ವಿಷಯಗಳನ್ನ ಅನ್ಕೊತೀವಿ, ಒಂದು ಪಾಸಿಟಿವ್ ವಿಷಯಗಳನ್ನ, ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಕೆಟ್ಟ ವಿಷಯ ಅಂದ್ಕೊಂಡ್ರು ಆಗುತ್ತೇನೋ ಮೇ ಬಿ, ಬಟ್ ಅದು ಆ್ಯಕ್ಚುಲಿ ನಮ್ಮ ಕರ್ಮದಿಂದ ಇನ್ನೂ ಸ್ಟ್ರಾಂಗಾಗಿ ಕನ್ವರ್ಟ್ ಆಗುತ್ತೆ.
ಆಗತ್ತೆ.
ನಮ್ಮ ನಮ್ಮ ಕೆಲಸಗಳನ್ನ ನಾವು ಕೆಟ್ಟದಾಗಿ ಮಾಡಿದ್ವಿ, ಅನ್ಪ್ರೊಫೆಷ್ನಲ್ ಆಗಿ ಮಾಡ್ತಾಯಿದ್ದೀವಿ, ಅಥವಾ ಕೆಲಸನೇ ಮಾಡ್ತಿಲ್ಲ, ಅಥವಾ ಏನೋ ಬೇಕಾಬಿಟ್ಟಿ ಲೈಫ್ ಲೀಡ್ ಮಾಡ್ತಿರ್ತೀವಿ. ಬೇಕಾಬಿಟ್ಟಿ ಅಂದರೆ ಸುಮ್ಮನೆ ನಡೀತಾ ಇದೆ ಲೈಫ್, ನಡೀಲಿ ಹಂಗೆ, ಏನು ಅದಕ್ಕೆ ಒಂದು ಪರ್ಪಸ್ ಇಲ್ಲ.
ಹೆಂಗ ಹೋಗ್ತಿದೆ ಹೋಗ್ಲಿ.
ಸೊ ಆ ಥರ ಇತ್ತು ಅಂತಂದ್ರು pay maybe it will not work. ಕೆಲಸ ಮಾಡಲೇಬೇಕು, ಅದಕ್ಕೆ ವರ್ಕ್ ಮಾಡಲೇಬೇಕಾಗತ್ತೆ. And third most important point, I feel that ನಾವು ಬೇರೆಯವ್ರಿಗೆ ಅಥವಾ ಸೊಸೈಟಿಗೆ, ಸಮಾಜಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಏನು ಒಳ್ಳೇದು ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಅಂತ. ಯಾಕೆಂತಂದರೆ ಇವಾಗ ಏನೇ ಡ್ರೀಮ್ ಅಥವಾ ಏನೇ ಒಂದು ವಿಷಯ ಮ್ಯಾನಿಫೆಸ್ಟ್ ಆಗಬೇಕು ಅಂತಂದರೆ ಅದು ಡಬಲ್ ಆಗಿ ಬೇಗ ಬೇಗ ಫಾಸ್ಟಾಗಿ ಯಾವಾಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂತಂದರೆ ನಾವು ಬೇರೆಯವ್ರಿಗೆ ಒಳ್ಳೇದು ಮಾಡಿದಾಗ.
ಹ್ಮ್
ಅದು ಯಾವುದೇ ರೀತಿಯಿಂದ ಇರ್ಬೋದು, ಮೇ ಬಿ ದುಡ್ಡು ಕೊಟ್ಟೆ ದುಡ್ಡು ಕೊಟ್ಟು ಅಥವಾ ಚಾರಿಟಿ ಡೊನೇಷನ್ ಮಾಡಿ ಅಂತ ಏನಿಲ್ಲ. ಫಾರ್ ಎಕ್ಸಾಂಪಲ್, ಯಾರಿಗಾದ್ರೂ ಫೋನ್ ಮಾಡಿ ಕೇಳ್ಬೋದು, ನೀವು ಹೇಗಿದ್ದೀರಾ, ಹೇಗಿದೆ ನಿಮ್ಮ ಲೈಫ್, ಅವ್ರಿಗೆ ಯಾರೋ ಕೇಳಿಸ್ಕೊಳಕ್ ಬೇಕಾಗಿರತ್ತೆ ಆ ಟೈಮಲ್ಲಿ. So probably that we can do. ಅಥವಾ ಮೇ ಬಿ ಒಳ್ಳೆ ಒಳ್ಳೆ ವಿಷಯಗಳನ್ನ ಬರೀಬಹುದು on Instagram also we can do that.
hmm
ಅದು ಮತ್ತು ಒಂದ್ಸತಿ ನಂಗೆ ನೆನಪಿದೆ, ಏನಾಗಿತ್ತು ಅಂತಂದರೆ, ಸುಮ್ಮನೆ ಒಂದು example if I have to tell, ಒಳ್ಳೇದು ಮಾಡೋದಕ್ಕೆ ಅಂತಂದರೆ ಇವಾಗ ಏನು ಒಂದು ಪಾನಿಪುರಿ ಒಂದು ಮೂವತ್ತು <coughs> ರೂಪಾಯಿ ಇರುತ್ತಲ್ವ, ತರ್ಟಿ ರುಪೀಸ್ ಇರುತ್ತೆ ಒಂದು ಗೋಲ್ಗಪ್ಪ.
ಹಾ, ಹೌದು.
ಸೊ ಒಂದು ಸತಿ ಶೂಟಿಂಗಿಂದ ಬರ್ತಾಯಿದ್ದೆ ನಾನು, ನಂಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಸೊ ತಿಂದಿರಲಿಲ್ಲ ನಾನೇನು. ಸೊ ಅಲ್ಲಿ ಗೋಲ್ಗಪ್ಪ ಇತ್ತು. ಸೊ ನಾನಲ್ಲಿ ಹೋಗಿ ತಿಂತಾ ಇದ್ದೆ. ಯಾರೋ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇದ್ದರು, ಅದು ಎಲೆಕ್ಟ್ರಾನಿಕ್ ಶಾಪ್ ಇತ್ತು, ಅಲ್ಲಿ ಇರ್ತಾರಲ್ಲ ವಾಚ್ ಮ್ಯಾನ್ ಇರ್ತಾರಲ್ಲ, ಸೊ ಅವ್ರು ಬಂದ್ಬಿಟ್ಟು, ಪಾಪ ತುಂಬ ವಯಸ್ಸಾಗಿದೆ, ಅವರು ಪಾನಿಪುರಿ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ತೊಗೊಂಡ್ರು, ತಿಂದರು. ನಾನು ಅವ್ರದ್ದು ಪೇ ಮಾಡಿದೆ, ಯಾರ ಸೆಕ್ಯೂರಿಟಿ ಇರೋರ್ಗೆ. ಅವ್ರಿಗೆ ಗೊತ್ತಿಲ್ಲ ನಾನು ಪೇ ಮಾಡಿದ್ದೀನಿ ಆಲ್ರೆಡಿ ಅಂತ. ಇವ್ರಿಗೆ ಹೇಳಿದ್ದೆ ನಾನು ಪಾನಿಪುರಿ ಇರೋರ್ಗೆ ನಾನು ಪೇ ಮಾಡ್ತೀನಿ ಅಂತ. So he actually thanked him. He was very astonished. ನಿಮ್ ನೀವೇನು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ he was very very happy. Maybe ಅವ್ರಿಗೂ ಹೊಟ್ಟೆ ಹಸ್ತಿತ್ತೇನೋ ಆ ಟೈಮಲ್ಲಿ.
ಹ್ಮ್
He was very happy. No, ಓ ದುಡ್ಡು ಕೊಡೋಂಗಿಲ್ವಾ, ಹಂಗೆ ಕೊಟ್ಬಿಟ್ರಲ್ಲ ಅನ್ನೋ ಥರ he was very happy. At the same time he thanked him, ಯಾರು ಪಾನಿಪುರಿ ಕೊಟ್ಟವ್ರಿಗೆ thank you so much, ನಾನು ಹೇಳಿದ್ದೆ ಏನು ಹೇಳಕ್ಕೆ ಹೋಗಬೇಡಿ ನಾನು ಕೊಟ್ಟಿದ್ದೀನಿ ಅಂತ. ಸಿ, ಬಟ್ ಅವ್ರ ಖುಷಿ ಇತ್ತಲ್ವಾ, ಏನು ಒಂದು ಮೂವತ್ತು ರೂಪಾಯಿ ಇರ್ಬೋದು, but still it was very unexpected.
correct.
So ನಾನು ಗ್ರೇಟ್ ಅಂತ ಅಲ್ಲ, ಬಟ್ ಏನಂತಂದರೆ ಒಬ್ಬರು ಮುಖದಲ್ಲಿ ನಾವು ಸಂತೋಷ ತೊಗೊಂಬಂದಾಗ ಅಥವಾ ಯಾರೋ ಒಬ್ರಿಗೆ ನಾವು ಒಳ್ಳೆ ಫೀಲಿಂಗ್ ಕೊಟ್ಟಾಗ ಅದು ಏನು ಹೇಳ್ತಾರೆ, ನಮ್ಗೆ ಒಳ್ಳೇದಾಗುತ್ತೆ, ಅಫ್ಕೋರ್ಸ್ ಹಾಗೇ ಆಗುತ್ತೆ. ಬಟ್ ಅಪಾರ್ಟ್ ಫ್ರಮ್ that ಎಷ್ಟೊಂದು ವಿಷಯಗಳು ಅವ್ರ ಲೈಫಲ್ಲಿ ಅವತ್ತಿನ ದಿನ ಚೆನ್ನಾಗಾಗತ್ತೆ ಅಂತ ನನ್ಗನ್ಸುತ್ತೆ.
It makes him happy ಅವತ್ತು.
ಹೌದು. ಆಮೇಲೆ ಪುನೀತ್ ರಾಜ್ಕುಮಾರ್ ಒಬ್ ಒನ್ ಆಫ್ the ಕೋಟಲ್ಲಿ ಹೇಳಿದ್ದಾರೆ, ಯಾರನ್ನಾದ್ರೂ ನೀವು ಮೀಟ್ ಮಾಡಿದಾಗ ನೀವು ಹೇಗೆ ಮಾತಾಡಬೇಕು ಅಂತಂದರೆ ಮತ್ತೆ ಮತ್ತೆ ಅವ್ರು ನಿಮ್ಮನ್ನ ಮೀಟ್ ಮಾಡೋಕ್ಕೆ ಇಷ್ಟಪಡಬೇಕು, ಹೇಗೆ ಮಾತಾಡಬೇಕು ಅಥವಾ ಹೇಗೆ ಬಿಹೇವ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಬೇರೆ ಬೇರೆ ಇಂಟರ್ವ್ಯೂಸಲ್ಲೂ ನಾನು ಸೆಲೆಬ್ರಿಟಿಗಳು ಹೇಳೋದು ನೋಡಿದ್ದೀನಿ, ನಾನು ಏನು ನೇಲ್ ಪಾಲಿಷ್ ಹಾಕ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಹೇರ್ ಸ್ಟೈಲ್ ಏನು ಮಾಡ್ಕೊಂಡಿದ್ದೀನಿ, ಯಾವುದು ನೆನಪಿರಲ್ಲ. How you make a person feel, ಅದನ್ನು ಅವ್ರು ಕೊನೆಯವರೆಗೂ ನೆನ್ಪಿಟ್ಕೊಂಡಿರ್ತಾರೆ.
correct.
ನೀವೇನು ಎಕ್ಸ್ಪೀರಿಯನ್ಸ್ ಕೊಡ್ತೀರಾ ಅವ್ರಿಗೆ ಅದನ್ನು ಕೊನೆವರೆಗೂ ನೆನ್ಪಿಟ್ಕೊಂಡಿರ್ತಾರೆ ಅಂತ. So being a celebrity it's very nice.
But it's more important for a celebrity to be nice with people.
Hmm.
So ಅದು ತುಂಬ ಇಂಪಾರ್ಟೆಂಟ್. ಸೊ ದೇವರು ಕೊಟ್ಟಿದ್ದಾನೆ ಎಷ್ಟು ಒಳ್ಳೆ ಅವಕಾಶ, ಲೈಫು ಎಲ್ಲ, ಆರೋಗ್ಯ, ಸಂತೋಷ ಎಲ್ಲ ಕೊಟ್ಟಿರಬೇಕಾದ್ರೆ I think so we should spread it across people, and ಆವಾಗಲೇ ಮ್ಯಾನಿಫೆಸ್ಟ್ ಆಗುತ್ತೆ ಜಾಸ್ತಿ ಅನಿಸುತ್ತೆ.
ಅಮೇಝಿಂಗ್.
<laughs>
ರೂಟ್ಸ್ ಅದು ಲೈಕ್ ಹೆಂಗೆ ಬೇಗ ಮ್ಯಾನಿಫೆಸ್ಟ್ ಆಗೋದಕ್ಕೆ, ಅನ್ಕೊಂಡಿದ್ದಾಗೋದಕ್ಕೆ ಅಂತ. ವಾವ್.